ಸಭಾಧ್ಯಕ್ಷರೇ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯನ್ನು ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡುವಂತೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲು ಇರುವ ತೊಂದರೆಗಳೇನು ನಿವಾರಣೆ ಮಾಡಿ ಘೋಷಣೆ ಮಾಡುವಂತೆ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯ ಬಯಸುತ್ತೇನೆ ಸರ್ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಮಾನ್ಯರಿಗೆ ಸದಸ್ಯರಿಗೆ ಉತ್ತರ ಕೊಟ್ಟಿದ್ದೇವೆ ಅದರ ಮೇಲೆ ಮುಂದೇನಾದರೂ ಅವರ ಅಭಿಪ್ರಾಯ ಸಲಹೆ ಇದ್ರೆ ಹೇಳ್ಬಹುದು ಸನ್ಮಾನ್ಯ ಸಭಾಧ್ಯಕ್ಷರೇ ಮಾತಾಡಲಿ ಉತ್ತರವನ್ನು ಕೊಟ್ಟದ ಹಾರಿಕೆ ಉತ್ತರ ಕೊಟ್ಟಾರೆ ಬೆಳಗಾವಿ ಜಿಲ್ಲೆಯನ್ನು ವಿವೇಚಿಸಿ ಚಿಕ್ಕೋಡಿ ತಾಲೂಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ಸೃಜಿಸುವ ಸಂಬಂಧ ಕೋರಿಕೆಗಳು ಸ್ವೀಕೃತವಾಗಿರುತ್ತವೆ ಸದರಿ ಕೋರಿಕೆಗಳನ್ನು ಪರಿಗಣಿಸಲು ಸೂಕ್ತವಾಗಿದ್ದಲ್ಲಿ ಸರ್ಕಾರಕ್ಕೆ ವಿವರವಾದ ಪ್ರಸ್ತಾವನೆ ಸಲ್ಲಿಸುವಂತೆ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ವಿಭಾಗ ಇವರಿಗೆ ನಿರ್ದೇಶಿಸಲಾಗಿದ್ದು ವರದಿ ನಿರೀಕ್ಷಿಸಲಾಗುತ್ತಿದೆ ನೂತನ ಜಿಲ್ಲೆಗಳನ್ನು ಸೃಜಿಸುವ ವಿಷಯವು ಸರ್ಕಾರದ ಸಾಮಾನ್ಯ ನೀತಿಗೆ ಸಂಬಂಧಿಸಿದ್ದಾಗಿದೆ ನೂತನ ಜಿಲ್ಲೆಯನ್ನಾಗಿ ರಚಿಸಬೇಕಾದರೆ ಭೌಗೋಳಿಕ ಮತ್ತು ಆಡಳಿತಾತ್ಮಕ ಅಗತ್ಯತೆಗಳ ಜೊತೆಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಪರಿಗಣಿಸಿ ಸಂಪನ್ಮೂಲಗಳ ಕ್ರೋಢೀಕರಣ ಮತ್ತು ಹಣಕಾಸಿನ ಇತಿಮಿತಿಯನ್ನು ಒಳಗೊಂಡಿರುತ್ತದೆ ಆರ್ಥಿಕ ಇಲಾಖೆಯು ಯಾವುದೇ ಹೊಸ ಜಿಲ್ಲೆ ತಾಲೂಕು ಹೋಬಳಿ ರಚನೆಗೆ ಸಹಮತಿಯನ್ನು ನೀಡುತ್ತಿರುವುದಿಲ್ಲವಾದ್ದರಿಂದ ಸರ್ಕಾರವು ಸರ್ಕಾರವು ಪ್ರಸ್ತುತ ಹೊಸ ಜಿಲ್ಲೆಗಳ ರಚನೆಗೆ ಯಾವುದೇ ತಾಂತ್ರಿಕ ನಿರ್ಣಯ ಕೈಗೊಂಡಿರುವುದಿಲ್ಲ ಅಂತ ಹೇಳಿ ಈಗ ಹಿಂಗ ಹಾರಿಕೆ ಉತ್ತರ ಕೊಟ್ಟರೆ ಹೆಂಗ ಸರ್ ಎಲ್ ಎಂಎಲ್ಎ ಕ್ಷೇತ್ರ ಸರ್ ಇದು ದೊಡ್ಡ ಜಿಲ್ಲಾ ಈಗ ಹಿಂದೆ ಇಪ್ಪತ್ತು ವರ್ಷ ಇಂಧನ ದಿವಂಗತ ಜೆಎಚ್ ಪಾಟೀಲ್ ಸಾಹೇಬ್ ಮುಖ್ಯಮಂತ್ರಿ ಇದ್ದಾಗ ಘೋಷಣೆ ಮಾಡಿದಂತ ಜಿಲ್ಲೆ ಚಿಕ್ಕೋಡಿ ಇಲ್ಲಿ ತಕ ಇಪ್ಪತ್ತೈದು ವರ್ಷ ವರ್ಷ ಆದ್ರೂ ಇಲ್ಲಿ ತಕ ಜಿಲ್ಲೆ ಘೋಷಣೆ ಆಗ್ತಾ ಇಲ್ಲ ಈಗಾಗಲೇ ಚಿಕ್ಕೋಡಿಯಲ್ಲಿ ಹತ್ತನೆಯಲ್ಲಿ ಗೋಕಾಂಗದಲ್ಲಿ ಹೋರಾಟ ಮಾಡ್ತಾರೆ ಸರ್ ಕೊಡ್ತಾರೆ ಈಗ ಮೂವತ್ತು ವರ್ಷ ಹೋರಾಟ ಮಾಡಿರುವ ಒಬ್ರು ರೈತರು ಈಗ ನಮ್ಮ ನಾಯಕರು ಒಬ್ರು ಈಗ ಸತ್ತು ಹಾಕಿ ಬರೀ ಹಾರಿಕೆ ಉತ್ತರ ಕೊಟ್ರೆ ಹೆಂಗ್ ಸರ ಈಗ ಘೋಷಣೆ ಮಾಡಬೇಕಿದೆ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಬೇಕು ಹದಿನೆಂಟು ಎಂ ಎಲ್ ಎ ಕ್ಷೇತ್ರ ಈಗ ಧಾರವಾಡ ಈಗ ಮೂರ್ ಜನ ಮಾಡಿದ್ದಾರೆ ಸರ್ ಗದಗ ಮತ್ತೆ ಹಾವೇರಿ ಮತ್ತೆ ಧಾರವಾಡ ಮತ್ತೆ ನಮ್ ಬೆಳಗಾವ್ ಜಿಲ್ಲಾ ಮಾಡಕ್ಕೆ ಹಾಕಿ ಇವ್ರಿಗೆ ಹಿಂದೆ ತಾಕ್ತಾರೆ ಸರ್ಕಾರದ ಆರ್ಥಿಕ ಇಲ್ಲಿಗೆ ಆರ್ಥಿಕ ಏನ್ ಸಲಬೇಕು ಮತ್ತೆ ಪ್ರಾದೇಶಿಕ ಆಯುಕ್ತರ ವರದಿ ಬೇಕತ್ತ ಮತ್ತೀಗ ಹಿಂದೆ ಜೇಜ್ ಪಂಡ್ ಸಾಹೇಬ್ರ ಹೆಂಗ್ ಘೋಷಣೆ ಮಾಡಿದ್ರು ಸರ್ ಸರ್ ಈಗ ನಾನು ಕೂಡ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಪ್ರತಿ ಬಾರಿನೂ ಕೂಡ ಧ್ವನಿಯನ್ನ ಎತ್ತಿದ್ದೀನಿ ಯಾಕಂದ್ರೆ ಬೆಳಗಾವಿ ದೊಡ್ಡ ಜಿಲ್ಲೆ ಇರೋದ್ರಿಂದ ಈಗಾಗಲೇ ಶೈಕ್ಷಣಿಕ ಜಿಲ್ಲೆ ಅಂತ ಹೇಳಿ ನಮ್ಮ ಚಿಕ್ಕೋಡಿ ನಾವು ನೋಡ್ತಾ ಇದ್ವಿ ಎಲ್ಲಾ ಆಫೀಸ್ಗಳು ಕೂಡ ನಮ್ಮಲ್ಲಿ ಈಗ ಇದ್ದಾವೆ ಸರ್ಕಾರಕ್ಕೆ ಯಾವುದೇ ಕೂಡ ಅಂಥ ಹೊರೆ ಬೀಳೋದಿಲ್ಲ ಸರ್ ಅಲ್ಲಿಂದ ಆ ಚಿಕ್ಕೋಡಿ ತಾಲೂಕಿನ ಕೊನೆ ಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ರೈತ ಬರ್ಬೇಕು ಒಬ್ಬ ಕೆಲಸಕ್ಕೆ ಯಾರಾದ್ರೂ ಬರ್ಬೇಕು ಅಂದ್ರೆ ಪೂರ್ತಿ ಒಂದು ದಿನ ಒಂದು ವೇಸ್ಟ್ ಆಗ್ತದೆ ಅಧ್ಯಕ್ಷ ಅದ್ರ ಜೊತೆಗೆ ಅವನಿಗೆ ಆರ್ಥಿಕ ಹೊರೆ ಕೂಡ ಆ ವ್ಯಕ್ತಿ ಬಂದಾಗ ಒಂದೇ ಬಾರಿ ಕೆಲಸ ಆಗೋದಿಲ್ಲ ಆಫೀಸಲ್ಲಿ ಹಾಗಾಗಿ ಮೇಲಿನ ಮೇಲೆ ಅವ್ನ್ ಬರ್ಬೇಕು ಅವ್ನ್ ಬಂದಾಗ ಊಟ ವ್ಯವಸ್ಥೆ ಅದು ಕೂಡ ನೋಡ್ಕೋಬೇಕು ಹೀಗಾಗಿ ಅಲ್ಲಿ ಬಹಳ ತೊಂದರೆ ಆಗ್ತದೆ ಪ್ರತಿ ವರ್ಷನೂ ಕೂಡ ಪ್ರತಿ ಅಧಿವೇಶನದಲ್ಲಿ ಕೂಡ ಧ್ವನಿಯನ್ನ ಎತ್ತಿದ್ದೀನಿ ಈ ಬಾರಿ ದಯವಿಟ್ಟು ಸರ್ಕಾರಕ್ಕೆ ನಾವು ಒತ್ತಾಯವನ್ನ ಮಾಡ್ತೇವೆ ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು ಗೋಕಾಕ್ ಕೂಡ ಜಿಲ್ಲೆ ಆಗ್ಬೇಕು ಅಂದ್ರೇನೆ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗುವಂತ ನಿಟ್ಟಿನಲ್ಲಿ ಪ್ರಯಾಸ ಆಗ್ತದೆ ಅಧ್ಯಕ್ಷೆ ಹಾಗಾಗಿ ತಮ್ಮ ಮೂಲಕ ನಾನು ಸಚಿವರಲ್ಲಿ ಮತ್ತೆ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತಾ ಇದ್ದೇನೆ ಇದನ್ನ ಚಿಕ್ಕೋಡಿ ಜಿಲ್ಲೆ ಅಂತ ತಾವು ಘೋಷಣೆ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ತಮ್ಮ ಮೂಲಕ ಅಧ್ಯಕ್ಷೆ ಇದು ವಿರೋಧ ಪಕ್ಷದವರಾಗಲಿ ಅಥವಾ ಆಡಳಿತ ಪಕ್ಷದವರಾಗಲಿ ಪ್ರಶ್ನೆ ಅಲ್ಲ ಸರ್ ಎಲ್ಲರೂ ಒಟ್ಟಿಗೆ ಕೂಡ ಈ ಜಿಲ್ಲೆ ಚಿಕ್ಕೋಡು ಜಿಲ್ಲೆ ಹೇಳಿ ಬಹಳ ದಿವಸದಿಂದ ಬೇಡಿಕೆ ಇದೆ ಮುಖ್ಯಮಂತ್ರಿಯವರು ಎಲ್ಲ ಚರ್ಚೆಗೆ ಕರೆದಿದ್ರು ಇದು ಮತ್ತೊಮ್ಮೆ ಚರ್ಚೆಗೆ ಕರೆದು ಒಂದು ಸೀರಿಯಸ್ ಆಗಿ ಒಂದು ವಿಶೇಷಿಸಬೇಕು ಒಂದು ನಿರ್ಣಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಸರ್ ಈಗಾಗಲೇ ಮಾನ್ಯ ಕಂದಾಯ ಸಚಿವ ವಿನಂತಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಅವ್ರ ಜೊತೆ ಇಡೀ ಗೋಕಾಕ್ ತಾಲೂಕು ಜಿಲ್ಲೆ ಆಡಳಿತ ಎಲ್ಲ ಮಠಾಧೀಶರು ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕೋಳಿ ನೇತೃತ್ವದಲ್ಲಿ ಅವ್ರ ಅಪಾಯಿಂಟ್ಮೆಂಟ್ ತಗೊಂಡು ನಾವು ವಿನಂತಿ ಮಾಡ್ಕೊಂಡಿವಿ ಮಾನ್ಯ ಮುಖ್ಯಮಂತ್ರಿ ಏನು ಹೇಳಿದ್ರೆ ವಿಧಾನಸಭಾ ಅಂದ್ರೆ ಹದಿನೆಂಟು ಕ್ಷೇತ್ರ ಇದೆ ಅವ್ರನ್ನೂ ಎಲ್ಲ ಕರಿತೀವಿ ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಮೂರು ಜನ ಆದರೂ ಕರೆಸಿ ಚರ್ಚೆ ಮಾಡಿ ಆದಷ್ಟು ಬೇಗನೆ ನೆನೆ ತಂದು ನಮ್ಮ ವಿನಂತಿ ಸನ್ಮಾನ್ಯ ಸಭಾ ತಮ್ಮ ಮುಖಾಂತರ ಈಗಾಗಲೇ ಆಯೋಗಗಳು ರಿಕಮಂಡ್ ಮಾಡಿದ್ದು ಗೋಕಾಕ್ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ರಿಕಮೆಂಡ್ ಮಾಡಿದಾರು ತಾವು ಆಡಳಿತ ದೃಷ್ಟಿಯಿಂದ ದಯಮಾಡಿ ಅಂದ್ರೆ ಈ ಸದನ್ ಮುಗಿಯೋಳಗ ತಾವೆಲ್ಲ ಶಾಸಕರನ್ನು ಮತ್ತೆಲ್ಲ ವಿಧಾನ ಪರಿಷತ್ ಎಲ್ಲಾನು ಸದಸ್ಯರನ್ನು ಕರೆದು ತಾವೊಂದು ಸಭೆ ಮಾಡಿ ನಿರ್ಣಯ ಮಾಡಿದ್ರೆ ಬಹಳ ದಿನ ನಲವತ್ತು ವರ್ಷದ ಹೋರಾಟ ಇದೆ ಅದಕ್ಕೆ ದಯಮಾಡಿ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಜಿಲ್ಲೆ ಮಾಡಬೇಕು ನಾವು ಒತ್ತಾಯ ಮಾಡ್ತೀವಿ ಬೆಳಗಾವದಾಗ ನೀವು ಇಲ್ಲಿ ಅಧಿವೇಶನ ನಡೆಸಿ ಏನ್ ಸ್ವಲ್ಪ ಹದಿನೆಂಟು ಎಂಬ ಕ್ಷೇತ್ರ ಸರ್ ದಯಮಾಡಿ ಗಮನಿಸಿ ಹೇಳಿದ ಅಧಿವೇಶನ ಹೋಗಿದ್ರೊಳಗೆ ಎಲ್ಲ ಹದಿನೆಂಟು ಶಾಸಕರು ಕರೀರಿ ವಿಧಾನ ಪರಿಷತ್ ಸರ್ ಚರ್ಚೆ ಮಾಡಿ ನೀವು ಇದು ಘೋಷಣೆ ಮಾಡ್ಬೇಕು ಅಂದ್ರೆ ಇದು ಉತ್ತರ ಕರ್ನಾಟಕ ನೀವು ಇಲ್ಲಿ ಅಧಿವೇಶನ ನಡೆಸಿದ ಸಾಧ ನಮ್ ಚೆನ್ನ ನೀವು ಮಾಡಲಿಲ್ಲ ಅಂತಾರೆ ಮತ್ತೆ ಅಧಿವೇಶನ ಅದಕ್ಕೆ ನಾವು ಹೋರಾಟ ಮಾಡಬೇಕಾಗ್ಕ ನಾನು ಅದೇ ಹೇಳಿ ಕೊಟ್ಟಿದ್ದೆ ಈಗ ಐವಳೆ ಅವರು ಸಡನ್ ಆಗಿ ದುರ್ಯೋಧನ ಆಗ್ಬಿಟ್ಟಿದ್ದಾರೆ ಹಿಂದೆ ನಿಮ್ ಸರ್ಕಾರ ಇದ್ದಾಗ ನಾನು ಪಾಲಿನ ದುರ್ಯೋಧನ ಆ ಈ ತರ ಮಾತಾಡಿದ್ ಇವತ್ತೇ ನೋಡಿದ್ ನಾನು ನಾನು ಅವ್ರ ಕ್ಷೇತ್ರಕ್ಕೂ ಹೋಗಿದ್ದೀನಿ ಅವ್ರ ಜೊತೆ ಅಡ್ಡಾಡಿದ್ದೀನಿ ಆದ್ರೆ ಇವತ್ತೇನು ರುದ್ರಾವತಾರ ತಾಳ್ಬಿಟ್ಟಿದ್ದಾರೆ ನಾಲ್ಕು ವರ್ಷ ನಿಮ್ ಸರ್ಕಾರ ಇದ್ದಾಗ ಎಲ್ಲಿ ಹೋಗಿತ್ತು ರುದ್ರಾವತಾರ ಆವಾಗ ಆಗ್ಲಿಲ್ಲ ಅಂತ ಆದ್ರೆ ವಿಷಯ ಇರ್ಲಿ ಅದು ಪಕ್ಕಕ್ಕೆ ನೀವು ಹೇಳಿದ್ರಿ ಜೇಜ್ ಪಟೇಲ್ರು ಮಾಡಿದ್ರು ಅಂತ ಕಾರ್ಯರೂಪಕ್ಕೆ ಬಂದಿದ್ಯಾ ಸರ್ ಕಾರ್ಯರೂಪಕ್ಕೆ ಬಂದಿದ್ಯಾ ಯಾಕೆ ಅನ್ನೋದು ಮಾಡ್ರಿ ಈಗ ಕಾರ್ಯರೂಪಕ ಮಾಡೋಣ ಯಾಕೆ ಅನ್ನೋದು ನಿಮ್ಗೂ ಗೊತ್ತು ನಮ್ಗೂ ಗೊತ್ತು ಎಲ್ಲರಿಗೂ ಗೊತ್ತಿದೆ ವಿಷಯ ಅಷ್ಟು ಸರಳ ಇಲ್ಲ ಅಧ್ಯಕ್ಷರೇ ಇವತ್ತು ತಿಳಿಯಾಗಿದೆ ಸ್ವಲ್ಪ ಆವತ್ತಿಗೆ ಹೋಲಿಕೆ ಮಾಡಿದ್ರೆ ಇವತ್ತು ಸುಧಾರಣೆ ಆಗಿದೆ ಅಂತ ಪರಿಸ್ಥಿತಿ ಇಲ್ಲ ಘೋಷಣೆ ಮಾಡಿ ಅನುಷ್ಠಾನದಿಂದ ವಾಪಸ್ ಒಂದು ಸರ್ಕಾರ ತೀರ್ಮಾನ ವಾಪಸ್ ತಗೊಂಡಿದೆ ಅಂತ ಹೇಳಿದ್ರೆ ಏನೆಲ್ಲ ಕಾರಣ ನಿಮ್ಗೂ ಗೊತ್ತು ನಮಗೂ ಗೊತ್ತಿದೆ ಕೆಲವೆಲ್ಲ ಸೂಕ್ಷ್ಮ ವಿಚಾರಗಳು ಇದಾವೆ ಆದ್ರೆ ಅದನ್ನೆಲ್ಲ ಬಿಟ್ಬಿಡಿ ಈಗ ಈಗ ಇದು ಆಗುವಂತ ಅವಶ್ಯಕತೆ ಇದೆ ಸ್ಪಷ್ಟವಾಗಿ ಇದರಲ್ಲಿ ಮತ್ತೊಂದು ಅವಶ್ಯಕತೆ ಇಲ್ಲ ವಿಚಾರ ಮಾಡೋಣ ನೋಡೋಣ ಆ ತರ ಏನು ಅಭಿಪ್ರಾಯ ಇಲ್ಲ ಇವತ್ತೋ ನಾಳೇನು ಇದೊಂದು ಆಗ್ಲೇಬೇಕು ಆಗುತ್ತ ಇಲ್ಲೇ ನೋಡಿದಾಗೆ ಬಹುತೇಕ ಶಾಸಕರದ್ದು ಇದು ಬೇರೆ ಬೇರೆ ಆಗ್ಬೇಕು ಇದು ಒಂದು ಇಷ್ಟು ದೊಡ್ಡ ಜಿಲ್ಲೆ ಆಡಳಿತ ದೃಷ್ಟಿಯಿಂದ ನಿವಾರಣೆ ನಿರ್ವಹಣೆ ಮಾಡ್ತಕ್ಕಂಥದ್ದು ಕಷ್ಟ ಜನಪರವಾಗಿ ಜನಕ್ಕೆ ಕೈಗೆಟುಕುವ ಅಂತರದಲ್ಲಿ ಆಡಳಿತ ಕೊಡ್ಲಿಕ್ಕೆ ಇದು ಕಷ್ಟ ಸಾಧ್ಯ ಇವೆಲ್ಲ ವಿಚಾರಗಳು ಎಲ್ಲಾ ಶಾಸಕರು ಕೂಡ ಹೇಳಿರುವಂತಹದ್ದು ನಮ್ಮ ಗಮನದಲ್ಲೂ ಕೂಡ ಇದೆ ನಾನು ಮುಖ್ಯಮಂತ್ರಿಗಳ ಜೊತೆ ಒಂದೆರಡು ಸಂದರ್ಭದಲ್ಲಿ ಮಾತಾಡಿದ್ದೇನೆ ಅವಾಗ ಅವರು ಕೂಡ ಹೌದಪ್ಪ ಇದು ಮಾಡ್ಬೇಕು ಅನ್ನುವಂತ ಅಭಿಪ್ರಾಯವನ್ನ ಹೇಳಿದ್ದಾರೆ ಈಗ ತಾವೇ ಕಾಗೆ ಅಣ್ಣ ಅವ್ರು ಏನ್ ಹೇಳಿದ್ರು ಅದನ್ನ ನಾವು ಮಾಡ್ಬೇಕು ಅವತ್ತು ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಫಸ್ಟ್ ಒಂದ್ ರೌಂಡ್ ಎಲ್ಲರ್ನೂ ಕರೆಸಿ ನೀನ್ ಮಾತಾಡು ಯಾರ್ಯಾರ್ದು ಏನೇನು ಅಭಿಪ್ರಾಯ ಬರುತ್ತೆ ವಿಚಾರ ಮಾಡೋಣ ಎರಡು ಮಾಡ್ಬೇಕಾ ಮೂರ್ ಮಾಡ್ಬೇಕಾ ಈಗೆಲ್ಲ ವಿಚಾರಗಳು ಇದಾವೆ ಮತ್ತ ಅದರ ಜೊತೆಗೆ ಇಲ್ಲಿ ಮಾಡ್ಬೇಕು ಅಂತ ನೀವ್ ಹೇಳ್ತೀರಿ ಇನ್ನೊಂದ್ ಕಡೆ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ ಈ ಒಂದು ವಿಷಯಗಳು ಕೂಡ ಇದಾವೆ ಸೊ ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನಿರ್ವಹಣೆ ಮಾಡಬೇಕಾಗತ್ತೆ ಆದರೆ ಇದು ಆಗಬೇಕು ನಾನು ಒಪ್ತೇನೆ ಮಾಡುವಾಗ ನೀವೇ ಸಲಹೆ ಕೊಟ್ಟಿದ್ದಾರೆ ಕಾಗೆ ಅವರು ಸಲಹೆ ಕೊಟ್ಟಿದ್ದಾರೆ ಇದಕ್ಕೆ ಒಂದು ಅಭಿಪ್ರಾಯ ಸಂಗ್ರಹಣೆ ಪ್ರಕ್ರಿಯೆಯನ್ನ ನಾವು ಮಾಡಬೇಕು ಖಂಡಿತವಾಗಿ ಅದನ್ನ ಸಮಯ ನೋಡಿ ಮಾಡ್ತೇವೆ ಈ ಅಧಿವೇಶನದ ನಡುವೆ ಮಾಡಕ್ ಇಲ್ಲೇ ಮಾಡಕ್ ಇಲ್ಲಿ ಭಾವನೆಗಳು ಸ್ವಲ್ಪ ಗೊತ್ತಲ್ಲ ತಮಗೂ ಎಲ್ಲ ನಮ್ದು ನಮ್ದು ಅನ್ನುವಂತ ಭಾವನೆಗಳು ಇರ್ತದೆ ಸಮಯ ನೋಡಿ ನಿಮ್ಮನ್ನೆಲ್ಲ ಕರೆದು ಮೊದಲಿಗೆ ನಮ್ಮ ಹಂತದಲ್ಲಿ ಇಲ್ಲ ಒಂದೇ ಬಾರಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕರೆಸಿ ಎಲ್ಲರದು ಅಭಿಪ್ರಾಯ ತಗೊಂಡು ಮುಂದಿನ ತೀರ್ಮಾನಗಳನ್ನ ಮಾಡೋಣ ಮಾಡಬೇಕು ಅನ್ನೋ ಅವಶ್ಯಕತೆಯನ್ನ ನಾನು ವೈಯಕ್ತಿಕವಾಗಿಯೂ ಒಪ್ತೇನೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವರು ಕೂಡ ಇದು ಹೇಳಿರೋದ್ರಿಂದ ಇದು ಸರ್ಕಾರದ ನಿಲುವು ಅಂತಾನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಮಯ ನೋಡಿಕೊಂಡು ಖಂಡಿತವಾಗಿ ಅದನ್ನ ಕಾರ್ಯರೂಪಕ್ಕೆ ತರುವಂತದ್ದು ಮಾಡೋಣ ಸಭಾಧ್ಯಕ್ಷ ಸನ್ಮಾನ್ಯ ಸಭಾಧ್ಯಕ್ಷ ಸಚಿವರಲ್ಲಿ ವಿನಂತಿ ಅಂತಂದ್ರೆ ಈ ಅಧಿವೇಶನ ಮುಗಿದೊಳಗ ತಾವು ಎಲ್ಲರನ್ನೂ ಕರೆದು ಚರ್ಚೆ ಮಾಡಿ ಘೋಷಣೆ ಮಾಡಿದ್ರೆ ತಮ್ಮ ಹೆಸರೇ ಬರ್ತೈತಿ ಸರ್ ನಿಮ್ ಹೆಸರೇ ಬರ್ತೈತಿ ನಿಮ್ಗೆ ನಿಮ್ ಸರ್ಕಾರಕ್ಕೆ ಒಂದು ಗೌರವ ಬರ್ತೈತಿ ದಯಮಾಡಿ ಘೋಷಣೆ ಮಾಡುವಂತ ಅಧಿವೇಶನ ಮುಗಿದೊಳಗ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಘೋಷಣೆ ಮಾಡುವ ಹೇಳಿ ಅಧ್ಯಕ್ಷರ ಪರವಾಗಿ ತಮಗೆ ಸರ್ಕಾರಕ್ಕೆ ಮತ್ತೆ ತಮಗೆ ಒತ್ತಾಯ ಮಾಡ್ತದೆ ಸಂಧಾನ ಒಪ್ಪಲಿಲ್ಲ ಇಲ್ಲೂ ಯಾಕೋ ಹೋಗ್ತಾ ಇಲ್ಲ ಇಲ್ಲ ರಾಜಲ್ಲೇ ಆಡಳಿತದ ದೃಷ್ಟಿಯಿಂದ ಇದೆ ಪ್ರಶ್ನೆ ಮಾಡೋಣ ಸಮಯ ಸಂದರ್ಭ ನೋಡ್ಕೊಂಡು ಎಲ್ಲರನ್ನ ಸಲಹೆ ತಗೊಂಡು ಮುಂದುವರಿ